Hello everyone, get ready for Karnataka TET ಭಾಗ 15, ಕನ್ನಡ ವ್ಯಾಕರಣ, 9ನೇ ತರಗತಿ ಸಿರಿಗನ್ನಡ. ಗದ್ಯ ಭಾಗ ಬರೆದ ಪ್ರಜ್ಞಾನಿಷ್ಠೆ. ಸಾಸಿ ಮುರುಳಯ್ಯ, ಶ್ರೀ ಸಾಸಲು ಶಿವರುದ್ರಯ್ಯ ಮುರುಳಯ್ಯ ಇವರು 1931ರಲ್ಲಿ ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಶಿವರುದ್ರಯ್ಯ, ತಾಯಿ ಸಿದ್ದಮ್ಮ. ಸುಮಾರು MAಗಳನ್ನು ಪಡೆದಿದ್ದರು. ಅಷ್ಟೇ ಅಲ್ಲದೆ ಆ ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದವುಗಳನ್ನು ತಮ್ಮ ಮುಗಿಲೇರಿಸಿಕೊಂಡಿದ್ದಾರೆ. ಇವರ ಕೃತಿ ಪರಿಚಯವನ್ನು ಒಮ್ಮೆ ಸ್ಟಾಪ್ ಮಾಡಿ ನೋಡ್ಕೊಳ್ಳಿ. ಮುಂದೆ ಅರ್ಥ. ಕಿಸುರು ಅಂದರೆ ಕೆಂಪು ಬಣ್ಣ, ಕೊಪ್ಪರಿಗೆ ಅಂದರೆ ಅಗಲವಾದ ಬಾಯುಳ್ಳ ಲೋಹದ ಪಾತ್ರೆ, ಗಾವುಂಡ ಅಂದರೆ ಗ್ರಾಮದ ಮುಖ್ಯಸ್ಥ, ಚೈತ್ರಯಾತ್ರೆ ಅಂದರೆ ವಿಜಯಯಾತ್ರೆ, ವಿಜಯೀಭವರಾದಂತಹ ನಂತರ ಮಾಡುವಂತಹ ಯಾತ್ರೆ, ದೈವದವರು ಅಂದರೆ ಊರಿನ ಹಿರಿಯರು ಅಥವಾ ಕುಲದ ಹಿರಿಯರು, ಪಿತ್ರಾರ್ಜಿತ ತಂದೆಯ ಆಸ್ತಿ ಅಥವಾ ವಂಶದ ಪೂರ್ವಿಕರು ಆರ್ಜಿಸಿದಂತಹ ಸಂಪಾದಿಸಿದಂತಹ ಸಂಪತ್ತು, ಪೂರ್ವಿಕರು ಅಂದರೆ ವಂಶದ ಹಿಂದಿನ ವ್ಯಕ್ತಿ ಅಥವಾ ಪೂರ್ವಜರು, ನಮ್ಮ ಹಿಂದಿನ ತಲೆಮಾರು ಅಂತ ಹೇಳ್ತೇವಲ್ಲ ಆ ತಲೆದವರು. ಪ್ರವರ್ಧಮಾನ ಅಭಿವೃದ್ಧಿ ಹೊಂದುವುದು, ಮುಂಡಾಸು ರುಮಾಲು ತಲೆಯುಡುಗೆ. ಮುಂಡಾಸು ಎಲ್ರಿಗೂ ಕೇಳಿರ್ತೀರ, ರುಮಾಲು ಕೇಳಿರ್ತೀರ, ತಲೆಯುಡುಗೆ ಕೂಡ ಅಂದರೆ ಮುಂಡಾಸು. ಇದೊಂದು ನೋಡ್ಕೊಳ್ಳಿ. ಮುಂದೆ ಭಾಸಾಭ್ಯಾಸ. ಅದರಲ್ಲಿ ಫಸ್ಟಿಗೆ ಬರುವಂಥದ್ದು ನಾಮಪದ. ಒಂದು ವಸ್ತು, ಒಂದು ವ್ಯಕ್ತಿ, ಒಂದು ಸ್ಥಳ ಹೆಸರಾಗಿರಬಹುದು ಅಥವಾ ಒಂದು ಗುಂಪನ್ನು ಸೂಚಿಸುವ ಪದವಾಗಿರಬಹುದು ಅಥವಾ ಗುಣ, ಸ್ವಭಾವ, ಸಂಖ್ಯೆ, ಸ್ಥಾನ, ಅಳತೆ, ತೂಕ ಇತ್ಯಾದಿಗಳನ್ನು ಸೂಚಿಸುವ ಪದಗಳಾಗಿರಬಹುದು. ಅವುಗಳನ್ನೆಲ್ಲ ನಾಮಪದಗಳೆಂದು ಕರೆಯುತ್ತಾರೆ. ನಾಮಪದದ ವಿಧಗಳು. ಫಸ್ಟ್ ಒನ್ ವಸ್ತುವಾಚಕ ಅಥವಾ ನಾಮವಾಚಕ. ಯಾವುದೇ ವಸ್ತು, ವ್ಯಕ್ತಿ, ಪ್ರಾಣಿ ಹಾಗೂ ಸ್ಥಳಗಳಿಗೆ ಇರುವ ಹೆಸರುಗಳನ್ನು ವಸ್ತುವಾಚಕಗಳೆನ್ನುವರು. ಅವುಗಳಲ್ಲಿ ಮೂರು ವಿಧ.
ಯಾವುದೇ ಇನ್ನೊಂದು ಸಲ ನೋಡ್ಕೊಳ್ಳಿ, ವಸ್ತು, ವ್ಯಕ್ತಿ, ಪ್ರಾಣಿ ಮತ್ತು ಸ್ಥಳ. ವಸ್ತು ಇರ್ಬೋದು, ಪ್ರಾಣಿ ಇರ್ಬೋದು, ಸ್ಥಳ. ಅದರಲ್ಲಿ ರೂಢನಾಮ ಅನಾದಿ ಕಾಲದಿಂದ ರೂಢಿಯಾಗಿ ಬಂದಿರುವಂತಹ ಸಾಮಾನ್ಯ ಹೆಸರುಗಳನ್ನು ರೂಢನಾಮ ಎಂದು ಕರೆಯುತ್ತಾರೆ. ಹೆಂಗಸು, ಗಂಡಸು, ಮಕ್ಕಳು, ಜನರು, ನದಿ, ಬೆಟ್ಟ ಮುಂತಾದವುಗಳು. ನದಿ ಅದೆಲ್ಲ ಇವತ್ತು ನಿನ್ನೆಯಿಂದ ಬಂದಿರುವಂಥ ಹೆಸರಲ್ಲ, ಹಿಂದಿನ ಪುರಾತನ ಕಾಲದಿಂದ ಅಂದರೆ ರೂಢಿಯಾಗಿ ಬಂದಿರುವಂಥದ್ದು. ಹಿಂದಿನ ಕಾಲದವರು, ತಲೆಮಾರಿನವರು ಕರೆದುಕೊಂಡು ಕರೆದುಕೊಂಡು ರೂಢಿಯಾಗಿ ಬಂದಿರುವಂತಹದ್ದನ್ನು ರೂಢನಾಮಗಳು ಅಂತ ಹೇಳ್ತೇವೆ. ಮುಂದಿನದು ಅಂಕಿತನಾಮ. ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡಿರುವಂತಹ ಹೆಸರುಗಳು ಅಂಕಿತನಾಮ ಎಂದು ಕರೆಯುತ್ತಾರೆ. ಈಗ ನೋಡಿ, ನನ್ನ ಹೆಸರೇ ಶ್ರುತಿ, ಇದು ಒಂದು ವ್ಯಾವಹಾರಿಕ ಹೆಸರು. ಹಾಗಂತೇಳಿ ನನ್ನ ಮನೆಯಲ್ಲಿ ನನ್ನ ಪ್ರೀತಿಯಿಂದ ಬೇರೆ ಏನು ಬೇಕಾದರೂ ಕರಿತಾ ಇರ್ಬೋದು ಶ್ರುತಿ ಅಂತ ಬಿಟ್ಟು, ಅದು ವ್ಯವಹಾರಿಕ ಅಲ್ಲ. ಇನ್ನು ಮುಂದಿನದು ಅನ್ವರ್ಥನಾಮ. ವಸ್ತುವಿನ ರೂಪ, ಗುಣ, ವೃತ್ತಿ, ಸ್ವಭಾವವಾದಿ ವಿಶೇಷಗಳ ಹಾಗೂ ಅರ್ಥಕ್ಕೆ ಅನುಸಾರ ನೀಡುವ ಹೆಸರುಗಳಿಗೆ ಅನ್ವರ್ಥನಾಮ ಎಂದು ಕರೆಯುತ್ತಾರೆ. ಈಗ ನೋಡಿ, ಜಾಣ ಆಗಿದ್ದರೆ ಅವನನ್ನು ಜಾಣ ಅಂತ ಕರಿತೇವೆ. ಎಲ್ಲವನ್ನ ತಿಳಿದವನಿಗೆ ಪಂಡಿತ ಅಂತ ಕರೀತಾರೆ. ಶಿಕ್ಷಕ ಉದ್ಯೋಗವನ್ನು ಮಾಡುವವರು ಅಥವಾ ಶಿಕ್ಷಕ, ಶಿಕ್ಷಕಿ ಅಂತ ಹೇಳ್ತಾರೆ. ಆ ಥರ. ಗುಣವಾಚಕ ವಸ್ತು ಅಥವಾ ವ್ಯಕ್ತಿಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕ ಎನ್ನುವರು. ವಿಶೇಷಣಗಳನ್ನು ಯಾವುದಕ್ಕೆ ಹೇಳಲಾಗುತ್ತದೆಯೋ ಅಂಥ ಶಬ್ದಗಳನ್ನು ವಿಶೇಷ್ಯಗಳು ಎನ್ನುತ್ತಾರೆ. ಈ ಗುಣವಾಚಕದಲ್ಲಿ ಎರಡು ಥರ ಇದೆ, ವಿಶೇಷಣ ಮತ್ತು ವಿಶೇಷ್ಯ ಅಂತ ಹೇಳುವಂಥದ್ದು. ವಿಶೇಷ್ಯ ಅಂದರೆ ಯಾವುದು? ಈಗ ಹಣ್ಣು ಅದು ಸಿಹಿಯಾಗಿತ್ತು. ಯಾವುದು ಸಿಹಿಯಾಗಿತ್ತು? ಹಣ್ಣು ಸಿಹಿಯಾಗಿತ್ತು. ನದಿ ದೊಡ್ಡದಾಗಿದೆ. ಯಾವುದು ದೊಡ್ಡದಾಗಿದೆ? ನದಿ. ಎಷ್ಟು ದೊಡ್ಡದಾಗಿದೆ, ಹೇಗಿದೆ, ನದಿಯನ್ನು ಎಕ್ಸ್ಪ್ಲೇನ್ ಮಾಡುವಂಥದ್ದಿದೆ. ಅದೆಲ್ಲ ದೊಡ್ಡದಾಗಿದೆ, ಸಣ್ಣದಾಗಿದೆ, ಸ್ವೀಟ್ ಇದೆ ಅಂಥದನ್ನು ವಿಶೇಷಣ ಅಂತ ಹೇಳಬಹುದು. ಮುಂದೆ ಸಂಖ್ಯಾವಾಚಕ. ಸಂಖ್ಯೆಯನ್ನು ಹೇಳುವ ಶಬ್ದಗಳನ್ನು ಸಂಖ್ಯಾವಾಚಕ ಅಂತ ಹೇಳ್ತೇವೆ. ಗೊತ್ತಿರುವಂಥದ್ದು 1, 2, 3, 3ಕ್ಕೆ ಸ್ಟಾಪ್ ಆಗಬೇಕು ಅಂತೇನಿಲ್ಲ, ಕಂಟಿನ್ಯೂಷನ್ ಆಗ್ತಾ ಹೋಗ್ತಾ ಇರ್ತದೆ. ಸಂಖ್ಯೆಗಳು ಅಂದರೆ 1000 ಕೂಡ ಸಂಖ್ಯೆಯೇ. ಹಾಗಾಗಿ ನಾವು ಉದಾಹರಣೆಯಲ್ಲಿ ಎಲ್ಲವನ್ನ ಹೇಳಬಯಸಲಾಗುವುದಿಲ್ಲ. ಭಾವನಾಮ.
ವಸ್ತುಗಳ ಮತ್ತು ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳನ್ನು ಭಾವನಾಮ ಎನ್ನುತ್ತಾರೆ. ಭಾವ ಎಂದರೆ ಇರುವಿಕೆ, ಸ್ಥಿತಿ ಅಂತ ಕೂಡ ಅರ್ಥೈಸಿಕೊಳ್ಬೋದು. ಭಾವನೆ, ನಮ್ಮಲ್ಲಿರುವಂಥ ಭಾವನೆ, ನಮ್ಮಲ್ಲಿರುವಂಥ ಸ್ಥಿತಿ ಅಥವಾ ನಮ್ಮಲ್ಲಿರುವಂತಹ ಏನೋ ಒಂಥರ ಫೀಲಿಂಗ್ಸನ್ನು ನಾವು ಭಾವನೆ ಅಂತ ಹೇಳ್ತೇವೆ. ಪರಿಮಾಣವಾಚಕ, ವಸ್ತುಗಳ ಸಾಮಾನ್ಯ ಅಳತೆ ಅಥವಾ ಪರಿಮಾಣ ಅಥವಾ ಗಾತ್ರ ಇತ್ಯಾದಿಗಳನ್ನು ಹೇಳಬಹುದಂಥ ಶಬ್ದಗಳಿಗೆ ಪರಿಮಾಣವಾಚಕ ಅಂತ ಹೇಳ್ತೇವೆ. ಅದು ಸಾಮಾನ್ಯವಾಗಿ ದೊಡ್ಡದು, ಸಣ್ಣದು, ಹಲವು, ಕೆಲವು, ಅಷ್ಟು, ಇಷ್ಟು, ಆನೆಯಷ್ಟು, ಅಷ್ಟು ದೂರ ಇದೆ, ಇಷ್ಟು ಪುಸ್ತಕಗಳಿದೆ, ಇದೆಲ್ಲ ಏನೋ ಒಂಥರ ಪರಿಮಾಣ. ಅಂದರೆ ಕೆಲವು, ಹಲವು, ಏನೋ ಒಂದು ವರ್ಡಿಂಗ್ಸ್, ಸಂಖ್ಯೆಗಳಲ್ಲ, ಬಟ್ ಆ ಅದರಲ್ಲಿ ಸಂಖ್ಯೆಗಳ ರೀತಿಯಲ್ಲಿದೆ, ಅಷ್ಟಿದೆ, ಇಷ್ಟಿದೆ ಅಂತ ಹೇಳ್ತೇವಲ್ಲ ಅದು. Please subscribe my channel for the more videos related to the TET exam, not only for the TET exam, even for the GPSTR, science related. I started with a Kannada grammar. In this series I started 15 series, 15 ವಿಡಿಯೋಗಳಾಯಿತು. ಮುಂದೂ ಕೂಡ ನಿಮಗೆ ಕಂಟಿನ್ಯೂಸ್ ವಿಡಿಯೋಗಳು ಬರ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ my channel. ಪ್ರಕಾರವಾಚಕ, ವಸ್ತುಗಳ ಸ್ಥಿತಿ ಮತ್ತು ರೀತಿಗಳನ್ನು ತಿಳಿಸುವ ಶಬ್ದಗಳನ್ನು ಪ್ರಕಾರವಾಚಕ ಎನ್ನುವರು. ಇದು ಕೂಡ ಒಂಥರ ಗುಣವಾಚಕ ಅಂತಲೇ ಹೇಳ್ಬೋದು. ದಿಗ್ವಾಚಕಗಳು, ದಿಗ್ ಹೆಸರಲ್ಲೇ ಇದೆ ದಿಕ್ಕು. ದಿಕ್ಕುಗಳ ಹೆಸರನ್ನು ಸೂಚಿಸುವ ಶಬ್ದಗಳನ್ನು ದಿಗ್ವಾಚಕ ಎನ್ನುವರು. ದಿಕ್ಕು ಅಂತ ಹೇಳಿದ ತಕ್ಷಣ ನಾರ್ಮಲಿ ಪೂರ್ವ, ದಕ್ಷಿಣ, ಪಶ್ಚಿಮ, ಈಶಾನ್ಯ, ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಅಷ್ಟು ಮಾತ್ರ ಅಲ್ಲ, ಈಶಾನ್ಯ, ಆಗ್ನೇಯ ಅದೆಲ್ಲವೂ ಕೂಡ ಬರ್ತದೆ. ಅದೆಲ್ಲವೂ ಕೂಡ ದಿಕ್ಕುಗಳೇ. ದಿಕ್ಕುಗಳನ್ನು ಸೂಚಿಸುವ ಶಬ್ದಗಳಿಗೆ ದಿಕ್ವಾಚಕ. ಮುಂದಿನದು ಸರ್ವನಾಮ. ನಾಮಪದಗಳ ಬದಲಾಗಿ ಬಳಸುವ ಪದಗಳಿಗೆ ಸರ್ವನಾಮಗಳೆನ್ನುವರು. ಈಗ ನನ್ನ ಹೆಸರು ಶ್ರುತಿ. ಹಿಂದೆ ಆ ಕಡೆಯಿಂದ ನಿಂತ ಪರ್ಸನ್ ನನ್ನನ್ನು ಶ್ರುತಿ ಅಂತಲೂ ಕರಿಬೋದು, ಅವಳು ಅಂತಲೂ ಹೇಳ್ಬೋದು. Because ನಾನು lady, I am a girl, so ಅವಳು. ಇನ್ನೊಬ್ಬರನ್ನ ಸಂಬೋಧಿಸಿದಾಗ ಹೇಳುವಂತಹ ಪದ. ಸರ್ವನಾಮಗಳನ್ನು ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ ಎಂದು ಮೂರು ಭಾಗಗಳಾಗಿ ವಿಂಗಡಿಸಬಹುದು.
ಸರ್ವನಾಮ ಅಂತ ಹೇಳಿದ ತಕ್ಷಣವೇ ಹೆಸರಲ್ಲೇ ಇದೆ, ಸರ್ವ ಅಂದರೆ ಎಲ್ಲ, ನಾಮಗಳನ್ನು ಬದಲಾಗಿ. ಅದರಲ್ಲಿ ಫಸ್ಟ್ ಒನ್ ಪುರುಷಾರ್ಥಕ ಸರ್ವನಾಮ ನೋಡ್ತಾ ಹೋಗೋಣ. ಪುರುಷಾರ್ಥಕ ಸರ್ವನಾಮದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ ಅಂತ ಬರ್ತದೆ, ಅದನ್ನು ನೋಡ್ತಾ ಹೋಗೋಣ. ಉತ್ತಮ ಪುರುಷ ಎಂದರೆ ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳನ್ನು ಉತ್ತಮ ಪುರುಷ ಎನ್ನಲಾಗುತ್ತದೆ. ಈಗ ನಾನು ನನ್ನ ಬಗ್ಗೆ ಹೇಳ್ಕೊಳ್ಳುವಂಥದ್ದು ಅಥವಾ ಮಾತನಾಡುವ ವ್ಯಕ್ತಿಯನ್ನು ನಾವು ಇಲ್ಲಿ ಉತ್ತಮ ಪುರುಷ ಅಂತ ಕರೀತೇವೆ. ಪುರುಷಾರ್ಥದಲ್ಲಿ ಇರುವಂತಹ ಸರ್ವನಾಮದಲ್ಲಿ ಒಂದು. ಮುಂದಿನದು ಮಧ್ಯಮ. ಉತ್ತಮ ಆದ ನಂತರ ನೆಕ್ಸ್ಟ್ ಬರುವಂಥದ್ದು ಮಧ್ಯಮ ಪುರುಷ. ಮಧ್ಯಮ ಪುರುಷದಲ್ಲಿ ಮಾತನಾಡುವವನು ತನ್ನ ಮುಂದಿರುವ ವ್ಯಕ್ತಿ, ಅಂದರೆ ನಾನು ಮತ್ತು ಇನ್ನೊಬ್ಬರು ಮಾತಾಡ್ತಾ ಇರಬೇಕಾದ್ರೆ ನಾನು ಮಾತಾಡಿದರೆ ಅದು ಉತ್ತಮ ಪುರುಷ. ನಾನು ನನ್ನ ಮುಂದೆ ಇರುವಂಥ ಅಥವಾ ಪಕ್ಕದಲ್ಲಿರುವವರ ಬಗ್ಗೆ ಮಾತನಾಡುತ್ತಿದ್ದರೆ ಅದು ಮಧ್ಯಮ ಪುರುಷ. ನಾನು ಅಂತ ಹೇಳುವಂಥದ್ದು ಉತ್ತಮ ಪುರುಷ ಆದರೆ ನೀನು, ನೀವು ಅಂತ ಹೇಳ್ತಿರಲ್ಲ, ಅದು ಮಧ್ಯಮ. ಪ್ರಥಮ ಪುರುಷ ಅಂದರೆ ಮಾತನಾಡುವವನಿಂದ ದೂರವಿರುವ ವ್ಯಕ್ತಿ ಇಲ್ಲವೇ ವಸ್ತುವನ್ನು ನಿರ್ದೇಶಿಸುವ ಸರ್ವನಾಮ. ಈಗ ನಾನಿಲ್ಲಿ ಮಾತಾಡ್ತಾ ಇದ್ದೇನೆ, ನಾನು ಇವರು ಮಾತಾಡ್ತಾ ಇದ್ದೇವೆ, ಅವರ ಮಧ್ಯದಲ್ಲಿ ತುಂಬ ದೂರದಲ್ಲಿರುವಂಥವರ ಬಗ್ಗೆ ಅವರು, ಅವಳು, ಅದು ಅನ್ನುವ ರೀತಿಯಲ್ಲಿ ಮಾತನಾಡುತ್ತಿದ್ದರೆ ಅದನ್ನು ಪ್ರಥಮ ಪುರುಷ ಅಂತ ಹೇಳ್ತೇವೆ. ಅವರು, ಅವಳು ಆ ಥರ ಬರುವಂಥದ್ದು. ಮುಂದಿನದು ಆತ್ಮಾರ್ಥಕ ಸರ್ವನಾಮ. ಮಾತನಾಡುವವನು ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳನ್ನು ಆತ್ಮಾರ್ಥಕ ಸರ್ವನಾಮ ಎನ್ನುತ್ತಾರೆ. ಈಗ ನೀನು ಹೇಳೋದಕ್ಕೂ ನೀವು ಹೇಳೋದಕ್ಕೂ ಡಿಫ್ರೆನ್ಸ್ ಇದೆ. ತಾನು, ತಾವು ಆ ಥರದದ್ದನ್ನು. ಪ್ರಶ್ನಾರ್ಥಕ ಸರ್ವನಾಮ, ಪ್ರಶ್ನೆಯಿಂದ ಕೂಡಿದ ಎಲ್ಲ ಸರ್ವನಾಮಗಳನ್ನು ಪ್ರಶ್ನಾರ್ಥಕ ಸರ್ವನಾಮ ಎನ್ನಲಾಗುತ್ತದೆ. ಯಾವುವು, ಇದ್ಯಾವುದು, ಇದ್ಯಾವಾಗಕ್ಕೆ ಕ್ವೆಶನ್ ಮಾರ್ಕ್ ಬರ್ತದಲ್ಲ, that is itself A ಪ್ರಶ್ನಾರ್ಥಕ ಸರ್ವನಾಮ, ಪ್ರಶ್ನೆಯಿಂದ ಕೂಡಿದ ಸರ್ವನಾಮ. ಮುಂದೆ ಗದ್ಯ ಭಾಗ 2, ಬೆಡಗಿನ ತಾಣ ಜಯಪುರ, ಕೆ ಶಿವರಾಮ ಕಾರಂತರವರು ಬರೆದಿದ್ದು. ಶಿವರಾಮ ಕಾರಂತರ ಕೃತಿ ಪರಿಚಯ ತುಂಬ ಇಂಪಾರ್ಟೆಂಟ್, ಆಲ್ಮೋಸ್ಟ್ ಕೇಳ್ತಾರೆ, ಕೇಳೋದ್ರಲ್ಲಿ ಒಂದು ಇಂಪಾರ್ಟೆಂಟ್ ಆದಂತಹ ಕೃತಿ ಕವಿ ಆದವರು. ಶಿವರಾಮ ಕಾರಂತರು 1902ರಲ್ಲಿ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಜನಿಸಿದ. ಸಾಹಿತ್ಯದ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿರುವ ಇವರು ಚೋಮನದುಡಿ, ಮರಳಿ ಮಣ್ಣಿಗೆ, ಬೆಟ್ಟದ ಜೀವ, ಅಳಿದ ಮೇಲ ಕಾದಂಬರಿಗಳು.
ರಾಷ್ಟ್ರಗೀತ ಸುಧಾಕರ ಮತ್ತು ಸಿಲ್ವಣಗಳ ಕವನ ಸಂಕಲನಗಳು. ಇವರ ಮೂಕಜ್ಜಿಯ ಕನಸುಗಳು ಕಾದಂಬರಿಗೆ ಜ್ಞಾನಪೀಠ ಪ್ರಶಸ್ತಿ, ಅಷ್ಟೇ ಅಲ್ಲದೆ ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿದೆ. ಮುಂದೆ ಪದಗಳ ಅರ್ಥ. ಉಸಬು ಅಂದರೆ ಮರಳು ಅಥವಾ ಉಸುಕು. ದೇಶೀಯ ಅಂದರೆ ದೇಶದೊಳಗಿನ. ಮುಂಡಾಸು ಆಗಲೇ ಬಂದಿದೆ, ಪೇಟ ಅಥವಾ ತಲೆಯುಡುಗೆ. ಮೇಲುದೆ ಹೆಂಗಸರ ಮೈ ಮೇಲೆ ಹೊದೆಯುವ ವಸ್ತ್ರ ಅಥವಾ ಶಾಲ್ ಅಂತೇನು ಹೇಳ್ತೇವೆ ಅದು. ಕಡುಪಿನ ಬಣ್ಣ ದಟ್ಟವಾದ ಬಣ್ಣ ಅಥವಾ ರಂಗಾದ ಬಣ್ಣ. ನವರಂಗ ಅಂದರೆ ದೇವಾಲಯದ ಸಭಾಮಂಟಪ. ವಾಸ್ತು ಅಂದರೆ ಕಟ್ಟಡ ನಿರ್ಮಾಣದ ಶಾಸ್ತ್ರ. ನಿಮಗೆಲ್ರಿಗೂ ಗೊತ್ತೇ ಇದೆ, ಯಾರೇ ಒಂದು ಮನೆ ಕಟ್ಟೋದಿದ್ರೂ ಅಲ್ಲಿ ವಾಸ್ತು ನೋಡಿನೇ ಮನೆ ಕಟ್ತಾ ಇರ್ತಾರೆ. ಯಾಕಂದರೆ ಅದೊಂದು ನಂಬಿಕೆ, ಇವಾಗದ ಟ್ರೆಂಡ್ ಅಂತ ಹೇಳ್ಬೋದು ಏನೋ ಒಂದು. ಮುಂದೆ ಟಿಪ್ಪಣಿ. ಗೋಧೋಳಿಯ ಸಮಯ, ಮುಸ್ಸಂಜೆಯ ಸಮಯ. ಗ್ರಾಮೀಣ ಪ್ರದೇಶಗಳಲ್ಲಿ ದನಕರುಗಳು ಮನೆಗೆ ಹಿಂತಿರುಗಿ ಬರುವಾಗ ಅವುಗಳ ಗೊರಸಿನ ಘರ್ಷಣೆಯಿಂದಾಗಿ ನೆಲದಿಂದ ಧೂಳು ಏಳುತ್ತದೆ. ಈ ಸಮಯವನ್ನ ಗೋಧೋಳಿ ಸಮಯ ಎನ್ನುವರು. ಪುಣ್ಯ ಕಾರ್ಯಗಳಿಗೆ ಅತ್ಯಂತ ಪ್ರಶಸ್ತವಾದ ಸಮಯ. ಹಿಂದಿನ ಕಾಲದಲ್ಲಿ ಮದುವೆ ಕೂಡ ಗೋಧೋಳಿ ಲಗ್ನದಲ್ಲಿಯೇ ಆಗ್ತಾ ಇತ್ತು, ಯಾಕಂದರೆ ಅದು ಒಂದು ಒಳ್ಳೆಯ ಸಮಯ ಅಂತ ಹೇಳಿದಾಗೆ. ದಿಡ್ಡಿ ಅಂದರೆ ಸಣ್ಣ ಬಾಗಿಲು, ಹೆಬ್ಬಾಗಿಲು ಅಥವಾ ಮುಖ್ಯ ದ್ವಾರದ ಬಾಗಿಲು ತೆರೆದಾಗ ತೆರೆದಿರುವ ಕಿರುಬಾಗಿಲು. ಇನ್ನೊತ್ತಿರ್ಬೋದು, ಅರಮನೆಯ ಬಾಗಿಲು ಮುಚ್ಚಿದ ಸಂದರ್ಭದಲ್ಲಿ ಅರಮನೆಯ ಕಿಂಡಿ ಓಪನ್ ಇರ್ತದೆ, ಅದನ್ನು ಹೇಳಿರುವಂಥದ್ದು. ಮುಚ್ಚಿಕೆ ರಚನೆ, ಕಟ್ಟಡ ರಚನಾ ವಿನ್ಯಾಸದ ಬಗ್ಗೆ ಪದರು ಪದರು ರೂಪದ ಹೊದಿಕೆಯ ಕಟ್ಟಡದ ರಚನೆ. ಮುಚ್ಚಿಕೆ ರಚನೆ ಅಂದರೆ ಒಂದು ಕಟ್ಟಡ ಅಥವಾ ಅದರ ರಚನಾ ವಿನ್ಯಾಸ ಆಗ್ತಾ ಇರ್ತದೆ. ರಜಪುತಾನ ಶೈಲಿ, ಇದು ರಜಪೂತರ ರಾಜಸ್ಥಾನ ಪ್ರಾಂತೀಯ ರಾಜವಂಶೀಯ ಶಿಲ್ಪಕಲಾ ಶೈಲಿಯ ಬಗೆ. ವಿಶಾಲ ಅಂಕಣದಲ್ಲಿ ಲಲಿತವಾದ ಕಮಾನು ಮತ್ತು ಕಂಬಗಳ ಪರಸ್ಪರ ಹೊಂದಿಕೆಯ ರಚನಾ ವಿನ್ಯಾಸದ ನಮೂನೆಯನ್ನು ನಾವು ರಜಪುತಾನ ಶೈಲಿ ಅಂತ ಹೇಳ್ಬೋದು. ಈ ಟಿಪ್ಪಣಿಗಳೆಲ್ಲ ತುಂಬ ಇಂಪಾರ್ಟೆಂಟ್, ಯಾಕಂದರೆ ನಮಗೆ ಅದರ ಬಗ್ಗೆ ನಾಲೆಜೇ ಇರುವುದಿಲ್ಲ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ನೋಡಿಕೊಳ್ಳುವಂಥದ್ದು ಇಂಪಾರ್ಟೆಂಟ್. ಯಾಕಂದರೆ ಟೆಟ್ ಅಂತ ಹೇಳುವಂಥದ್ದು ಒಂದು ಸರ್ಟಿನ್ ಸಿಲೆಬಸ್ಸಿಗೆ ಆಗಿರುವಂಥದ್ದಲ್ಲ. ನಾವು ಒಂದು ಟೀಚರ್ಸ್ ಆಗಿರಬೇಕು ಅಂದರೆ ಅದ್ರ ಬಗ್ಗೆ ಎಲ್ಲ ನಾಲೆಜ್ ಇರಬೇಕು. ಅದು ಕನ್ನಡ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಯಾವುದೇ ಲ್ಯಾಂಗ್ವೇಜ್ ಇರ್ಬೋದು. Because students, ಇವಾಗಿನ ಸ್ಟೂಡೆಂಟ್ಸ್ ಹೇಗಿರ್ತಾರೆ ಅಂತ ಹೇಳಿದ್ರೆ ಎಲ್ಲವನ್ನ ಕೇಳ್ಕೊಂಡಿರ್ತಾರೆ. ಪ್ರಕಾರ ಎಂದರೆ ರೀತಿ, ಮಾದರಿ ಅಥವಾ ಒಂಥರದ ಬಗೆ.
ಚಂಪು ಎಂಬುದು ಕಾವ್ಯದ ಒಂದು ಪ್ರಕಾರ. ಅನುಷ್ಟುಪ್ ಎಂಬುದು ಛಂದಸ್ಸಿನ ಒಂದು ಪ್ರಕಾರ. ಕಾದಂಬರಿ ಎಂಬುದು ಸಾಹಿತ್ಯದ ಒಂದು ಪ್ರಕಾರ. ಪ್ರಕಾರ ಎಂದರೆ ಆವರಣ ಅಥವಾ ಮನೆಯ ಪ್ರಕಾರ ಎಂದರೆ ಮನೆಯ ಗೋಡೆ ಅಥವಾ ಆವರಣ, ದೇವಸ್ಥಾನದ ಪ್ರಕಾರ, ಒಂದು ಬೌಂಡ್ರಿ ಲೈನನ್ನು ನಾವು ಪ್ರಕಾರ ಅಂತ ಕೂಡ ಹೇಳ್ಬೋದು. ಸೊ ಪ್ರಕಾರ ಎಂದರೆ ಆವರಣ. ಮುಂದೆ ಭಾಷಾಭ್ಯಾಸ. ಕ್ರಿಯಾಪದ. ಕ್ರಿಯಾಪದದ ಪರಿಚನಾತ್ಮಕ ವಿವರವನ್ನು ನೋಡ್ತಾ ಹೋಗೋಣ. ತಾಯಿಯು ಅಡುಗೆ ಮಾಡುತ್ತಾಳೆ, ನೋಡ್ಕೊಳ್ಳಿ ಅಲ್ಲಿ ಮಾಡುತ್ತಾಳೆ. ತಂದೆಯು ಕೆಲಸವನ್ನ ಮಾಡಿದನು, ಅವನು ಊಟವನ್ನು ಮಾಡುವನು, ದೇವರು ಒಳ್ಳೆಯದನ್ನ ಮಾಡಲಿ. ಕ್ರಿಯೆ ಪೂರ್ಣಗೊಂಡಿದೆ ಎಂಬ ಅರ್ಥವನ್ನು ಸೂಚಿಸಬಲ್ಲ ಪದವೇ ಕ್ರಿಯಾಪದ. ಕೆಲಸ ಆಗಿದೆ ಅಂತ ಹೇಳ್ತಾ ಇರ್ತೇವಲ್ಲ, ಆ ಕೆಲಸ ಆಗಿದೆ ಅಂತ ಹೇಳುವಂತಹ ಪದವನ್ನು ಕ್ರಿಯಾಪದ ಅಂತ ಹೇಳ್ಬೋದು. ಕ್ರಿಯೆ ಪೂರ್ಣಗೊಂಡಿದೆ. ಈ ವಾಕ್ಯಗಳಲ್ಲಿ ಎಲ್ಲ ಕ್ರಿಯಾಪದಗಳಿಗೂ ಮೂಲ ಪದ ಮಾಡು. ನೋಡಿರ್ಬೋದು, ಆವಾಗಲೇ ಸ್ವಲ್ಪ ಸ್ಪೇಸ್ ಜಾಸ್ತಿ ಕೊಟ್ಟು ಸಪ್ರೇಟ್ ಮಾಡಿ ಕೊಟ್ಟಿದ್ದೆ. ಮಾಡು ಎಂಬುದು. ಇಂತಹ ಮೂಲರೂಪ ಪದಗಳಿಗೆ ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತೇವೆ. ಏನೇ ಮಾಡಿದರೂ ಕ್ರಿಯಾಪದದಲ್ಲಿ ಈ ವರ್ಡ್ ಬೇಕೇ ಬೇಕು ಅಂತ ಹೇಳ್ತೇವಲ್ಲ, ಮಾಡು. ಆ ಮಾಡು ಪದವನ್ನು ನಾವು ಕ್ರಿಯಾ ಪ್ರಕೃತಿ ಅಥವಾ ಧಾತು ಅಂತ ಹೇಳ್ತೇವೆ. ಸೂತ್ರ ಇಂಪಾರ್ಟೆಂಟ್. ಕ್ರಿಯಾರ್ಥವನ್ನು ಸೂಚಿಸುವ ಪ್ರತ್ಯಯವನ್ನು ಹೊಂದಿರುವ ಪದವೇ ಕ್ರಿಯಾ ಪ್ರಕೃತಿ ಅಥವಾ ಧಾತು. ಕ್ರಿಯಾಪದದ ಮೂಲ ರೂಪವೇ ಧಾತು. ಕ್ರಿಯಾರ್ಥವನ್ನು ಸೂಚಿಸುವ ಪ್ರತ್ಯಯ ನಿಮಗೆ ಗೊತ್ತಿರ್ಬೋದು, ಪ್ರತ್ಯಯ ತುಂಬ ಇಂಪಾರ್ಟೆಂಟ್ ಇಲ್ಲಿ. ಸಕರ್ಮಕ ಮತ್ತು ಅಕರ್ಮಕ ಧಾತು. ಧಾತುಗಳಲ್ಲಿ ಮೇಯ್ನಾಗಿ ಎರಡು ಕಾನ್ಸೆಪ್ಟ್ಗಳು ಬರ್ತದೆ, ಸಕರ್ಮಕ ಮತ್ತು ಅಕರ್ಮಕ. ಮೂರು ವಾಕ್ಯಗಳಲ್ಲಿ ನೆಟ್ಟನು, ಕಟ್ಟಿದರು, ಓದಿದರು ಎಂಬ ಕ್ರಿಯಾಪದಗಳಿಗೆ ಏನನ್ನು ಎಂಬ ಪ್ರಶ್ನೆ ಹಾಕಿದಾಗ ಅನುಕ್ರಮವಾಗಿ ಗಿಡವನ್ನು ನೆಟ್ಟನು, ಗುಡಿಯನ್ನು ಕಟ್ಟಿದರು, ಪಾಠವನ್ನು ಓದಿದರು ಎಂಬ ಉತ್ತರ ದೊರೆಯುವುದು. ಇಂತಹ ಪದಗಳೇ ಕರ್ಮಪದಗಳು. ಅಂದರೆ ಏನನ್ನ ಅಂತ ಹೇಳಿದಾಗ ಒಂದು ವರ್ಡ್ ಬರ್ತದಲ್ಲ, ಅದನ್ನು ಕ್ರಿಯಾರ್ಥ. ಇಲ್ಲಿರುವ ಮೂರೂ ಪದಗಳಲ್ಲಿ ಅನುಕ್ರಮವಾಗಿ ನೆಡು, ಕಟ್ಟು, ಓದು ಎಂಬ ಧಾತುಗಳಿದೆ. ಎಲ್ಲ ಧಾತುಗಳಿಗೂ ಕರ್ಮಪದ ಬೇಕಾಗುತ್ತದೆ. ಇಲ್ಲವಾದಲ್ಲಿ ಪೂರ್ಣ ವಾಕ್ಯ ಆಗಲಾರದು ಅಥವಾ ವಾಕ್ಯ ಪೂರ್ಣ ಆಗಲಾರದು.
ಸೂತ್ರ ಇಂಪಾರ್ಟೆಂಟ್, ಇದನ್ನೊಂದು ಪೇಜಲ್ಲಿ ಬರೆದಿಟ್ಕೊಳ್ಳಿ, ಡೈಲಿ ನೋಡ್ತಾ ಇರಿ, ಆವಾಗ ಬೇಗ ತಲೆಗೋಗ್ತದೆ, ಇಲ್ಲಾದ್ರಷ್ಟು ಈಸಿಯಾಗಿ ತಲೆಗೋಗಲ್ಲ. ಕರ್ಮಪದವನ್ನು ಬಯಸುವ ಧಾತುಗಳಿಗೆ ಸಕರ್ಮಕ ಧಾತುಗಳು ಎನ್ನುತ್ತೇವೆ. ಕರ್ಮಪದ ಅಂದ್ರೇನು? ಕರ್ಮ ಅಂದ್ರೇನು? ಕೆಲಸ, ಕೆಲಸವ ರಿಲೇಟೆಡ್ ದನ. ಈ ವಾಕ್ಯಗಳನ್ನು ಗಮನಿಸಿ. ಕೂಸು ಮಲಗಿತು. ಇಲ್ಲಿ ಮಲಗಿತು, ಬದುಕಿದನು, ಹೊಳೆಯುತ್ತಿದೆ ಎಂಬ ಪದಗಳು ಕ್ರಿಯಾಪದಗಳು. ಈ ಕ್ರಿಯಾಪದಗಳಿಗೆ ಏನನ್ನು ಎಂಬ ಪ್ರಶ್ನೆ ಹಾಕಲು ಸಾಧ್ಯವಿಲ್ಲ. ಮಲಗಿತ್ತು, ಏನು ಮಲಗಿತ್ತು? ಮಗು ಮಲಗಿತ್ತು. ಮಲಗಿತ್ತು ಅಂತ ಹೇಳಿದ ತಕ್ಷಣ ಗೊತ್ತಾಗ್ತದೆ ಅದು ಮಲಗುನೇ ಅಂತ, ಅಥವಾ ಹಸುನೇ, ಏನೋ ಒಂದು. ಹಾಗಾಗಿ ಕ್ರಿಯಾಪದಗಳಿಗೆ ಇಲ್ಲಿ ಏನನ್ನು ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಸೂತ್ರ ಏನು ಹೇಳ್ತದೆ ಅಂತಾದರೆ, ಕರ್ಮಪದವನ್ನು ಬಯಸದೇ ಇರುವ ಧಾತುಗಳೇ ಅಕರ್ಮಕ ಧಾತುಗಳು. ಕರ್ಮಪದಗಳಿಗೆ ವಾಪಸ್ ಕ್ವೆಶನ್ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲದಿದ್ದರೆ ಅದನ್ನು ಅಕರ್ಮಕ ಧಾತುಗಳು ಅಂತ ಹೇಳ್ಬೋದು. ಮುಂದೆ ಕ್ರಿಯಾಪದದ ರೂಪಗಳು ನೋಡ್ತಾ ಹೋಗೋಣ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ, ಅವರು ಪಾಠವನ್ನು ಓದಲಿ, ಭೀಮನಿಗೆ ಜಯವಾಗಲಿ. ಮಾಡಲಿ, ಓದಲಿ, ಜಯವಾಗಲಿ. ಅಬ್ಸರ್ವ್ ಮಾಡಿದ್ದೀರಾ ನೀವಿಲ್ಲಿ? ಮಾಡಲಿ ಅಥವಾ ಓದಲಿ, ಈ ಮೂರು ವಾಕ್ಯದಲ್ಲಿ ಮಾಡಲಿ, ಓದಲಿ, ಆಗಲಿ ಎಂಬಂಥ ಕ್ರಿಯಾಪದಗಳಿದೆ. ಮಾಡಲಿ ಎಂದರೆ ಹಾರೈಕೆ ಆಗಿರ್ಬೋದು, ಓದಲಿ ಅಂದರೆ ಓದು ಅಂತ ಹೇಳುವಂಥ ಸಮ್ಮತಿಯೇ ಆಗಿರ್ಬೋದು ಅಥವಾ ಆರ್ಡರ್ಸ ಇರ್ಬೋದು, ಆಗಲಿ ಆಶೀರ್ವಾದ ಆಗಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೇವಲ್ಲ. ಈ ಕ್ರಿಯಾಪದದಲ್ಲಿ ಮೂರು ಥರದ ಡಿಫ್ರೆಂಟ್ ಮೀನಿಂಗ್ ಇದೆ. ಒಂದು ಹಾರೈಕೆ, ಇನ್ನೊಂದು ಸಮ್ಮತಿ, ಅಥವಾ ಇನ್ನೊಂದು ಆಶೀರ್ವಾದ. ಎಲ್ಲ ಸಹ ಒಂದೇ ಥರದ್ದು ಪಾಸಿಟಿವ್ ವೈಬ್ ಕೊಡುವಂತಹ ವಸ್ತುಗಳು ಅಥವಾ ವರ್ಡ್ಸ್ಗಳು. ಸೂತ್ರ ಏನು ಹೇಳ್ತದೆ ಅಂತಾದರೆ, ಆಶೀರ್ವಾದ ಇರ್ಬೋದು, ಅರ್ಪಣೆ ಇರ್ಬೋದು, ಅಥವಾ ಆಜ್ಞೆ ಇರ್ಬೋದು, ಹಾರೈಕೆ ಅಥವಾ ಸಮ್ಮತಿ ಇತ್ಯಾದಿ ವಿಧಗಳನ್ನು ಹೊಂದಿರುವ ಕ್ರಿಯಾಪದಗಳೇ ವಿದ್ಯರ್ಥಕ ಕ್ರಿಯಾಪದಗಳು. ಅಂದರೆ ಆಶೀರ್ವಾದ ಅದೆಲ್ಲ ಸಹ ಒಂದೇ ಥರದ ಮೀನಿಂಗ್ ಬರೋದ್ರಿಂದ ಅದೆಲ್ಲವನ್ನ ವಿದ್ಯರ್ಥಕ ಕ್ರಿಯಾಪದಗಳು ಅಂತ ಹೇಳ್ತೇವೆ. ಕ್ರಿಯಾಪದದಲ್ಲಿ ವಿದ್ಯರ್ಥಕ ಕ್ರಿಯಾಪದಗಳು. ಮುಂದೆ ನೋಡೋಣ. ಕೃಷ್ಣನು ಹಣ್ಣನ್ನು ತಿಂದನು, ಕಮಲಿಯು ಆಟಕ್ಕೆ ಬಾರಳು. ಎರಡು ಏನು ಸೆಂಟೆನ್ಸ್ ಇದೆ. ತಿನ್ನನು, ತಿನ್ನನು, ಬಾರಲು. ತಿನ್ನನು ಎಂಬ ಕ್ರಿಯಾಪದ ತಿನ್ನುವುದಿಲ್ಲ ಅಂತ ಹೇಳುವಂಥದ್ದನ್ನು ಹೈಲೈಟ್ ಮಾಡಿದರೆ, ಬಾರಲು ಕ್ರಿಯಾಪದ ಬರುವುದಿಲ್ಲ ಅಂತ ಹೇಳುವಂಥ ಅರ್ಥವನ್ನು ಸೂಚಿಸ್ತದೆ. ಬರುವುದಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಶಾರ್ಟಾಗಿ ಕೆಲವೊಂದು ಸ್ವೀಟಾಗಿ ಹೇಳುವಂತಹ ಸಂದರ್ಭದಲ್ಲಿ ಬಾರಲು ಅಂತ ಹೇಳ್ತೇವೆ.
ಇಲ್ಲೇನು ನಾವು ಅರ್ಥ ಮಾಡ್ಕೊಳ್ಬೇಕಾದಂಥ ಸೂತ್ರ ಇಲ್ಲಿದೆ ಅಂದರೆ, ಕ್ರಿಯೆ ನಡೆಯುವುದಿಲ್ಲ ಎಂಬ ಅರ್ಥವನ್ನು ಸೂಚಿಸುವ ಕ್ರಿಯಾಪದಗಳಿಗೆ ನಿಷೇಧಾರ್ಥಕ ಕ್ರಿಯಾಪದಗಳು ಎನ್ನಲಾಗುತ್ತದೆ. ಕ್ರಿಯೆ ಆಗ್ತಾ ಇಲ್ಲ, ಬಾರಲು, ಬರುವುದಿಲ್ಲ, ಬರುವುದು ಅಂತ ಹೇಳುವಂಥದ್ದು ಒಂದು ಕ್ರಿಯಾಪದ. ಅವಳು ಬರ್ತಾಳೆ, ಅವಳು ಹೋಗ್ತಾಳೆ. ಬಟ್ ಇಲ್ಲೇನಾಗಿದೆ, ಅವಳು ಬಾರಲು, ಬರಲ್ಲ. ಸೊ ಇದು ಗಮನಿಸಿ, ಅವರು ನಾಳೆ ಬಂದಾರು, ಚೆಂಡು ಮೇಲಕ್ಕೆ ಹೋದೀತು. ಬಂದಾರು ಅಥವಾ ಹೋದೀತು ಅಂತ ಹೇಳುವಂಥದ್ದು ಸಂಶಯ. ನಮಗೆ ಹೋಗ್ಲೂಬಹುದು, ಹೋಗದೆಯೂ ಇರ್ಬೋದು. ಊಹೆ ಅಂತ ಹೇಳ್ತಾರಲ್ಲ, ಗೆಸ್ ಅಂತ ಹೇಳ್ತಾರಲ್ಲ, ಆ ಥರ ಮೀನಿಂಗ್ ಬರುವಂತಹ ಇಲ್ಲೇನು ಕ್ರಿಯಾಪದಗಳು. ಗೆಸ್ಸಿಂಗ್ ಕ್ರಿಯಾಪದಗಳು ಇರ್ಬೋದು, ಸಂಶಯ ಇರುವಂಥದ್ದು ಇರ್ಬೋದು, ಅಥವಾ ಊಹೆ ಅಂತ ಇರುವಂಥದ್ದಿರ್ಬೋದು. ಆ ಎಂಬ ಕ್ರಿಯಾಪದಗಳು ಸಂಶಯವನ್ನು ಕೊಡ್ತದೆ. ಇಂಥದ್ದನ್ನು ನಾವೇನಾಗ್ತದೆ ನೋಡುವ. ಸೂತ್ರ ಏನು ಹೇಳ್ತದೆ ಅಂತಾದರೆ, ಸಂಶಯವನ್ನು ಅಥವಾ ಊಹೆಯನ್ನು ವ್ಯಕ್ತಪಡಿಸುವ ಪದಗಳನ್ನು ನಾವು ಸಂಭವನಾರ್ಥಕ ಕ್ರಿಯಾಪದ ಅಂತ ಹೇಳ್ತೇವೆ. ಸಂಭವನಾರ್ಥಕ ಅಂದರೆ ಸಂಭವನೆ, ಅಂದರೆ ಸಂಭವ ಅಂತ ಹೇಳ್ತೇವಲ್ಲ, ಅಂದರೆ may or may not be ಅಂತ ಹೇಳುವಂತಹ ಮೀನಿಂಗ್ ಬರುವಂತಹ ಇದು. ಮುಂದೆ ಕರ್ತರಿ ಮತ್ತು ಕರ್ಮಣಿ ಪ್ರಯೋಗ ತುಂಬ ಇಂಪಾರ್ಟೆಂಟ್. ಮ್ಯಾಕ್ಸಿಮಮ್ 75%ನಷ್ಟು ಇಂಪಾರ್ಟೆಂಟ್ ನೋಡ್ತಾ ಹೋಗಿ. ಉದಾಹರಣೆಗೆ, ಅಣ್ಣ ಅನ್ನವನ್ನು ಉಂಡನು, ಅಣ್ಣನಿಂದ ಅನ್ನವು ಉಣ್ಣಲ್ಪಟ್ಟಿತು. ಎರಡು meaning same but different. Krishna ಕಾಲಿಂಗವನ್ನು ಮರ್ದಿಸಿದನು, ಕೃಷ್ಣನಿಂದ ಕಾಲಿಂಗವು ಮರ್ದಿಸಲ್ಪಟ್ಟಿತು, ಅಲ್ಪಟ್ಟಿತು. ಮರ್ದಿಸಿದನು, ಇಸಿದನು. ನೋಡ್ಕೊಳ್ಳಿ, ಇಂಥ ಇಂಪಾರ್ಟೆಂಟ್. ಅಕ್ಕ ತಂಗಿಯನ್ನು ಕರೆದಳು, ಕರೆದಳು. ಅಕ್ಕನಿಂದ ತಂಗಿಯು ಕರೆಯಲ್ಪಟ್ಟಿತು, ಎಲ್ಪಟ್ಟಿತು. ಇಲ್ಲಿ ಗುಂಪಿನಲ್ಲಿರುವ ಧಾತುಗಳಿಗೆ ಲಿಂಗ ಮತ್ತು ವಚನ ವಾಚಕಗಳು ಸೇರಿ ಪೂರ್ಣ ವಾಕ್ಯಗಳಾಗಿದೆ. ಇವೇ ಕರ್ತರಿ ಪ್ರಯೋಗ ವಾಕ್ಯಗಳು. ಸೂತ್ರ ಏನು ಹೇಳ್ತದೆ ಅಂತ ಹೇಳಿದರೆ, ಕ್ರಿಯಾಪದಕ್ಕೆ ಕರ್ತರಿ ಪ್ರಯೋಗದಲ್ಲಿ ಕರ್ತೃವಿನ ಲಿಂಗವಚನಗಳು ಬಂದೇ ಬರುತ್ತದೆ. ಅವಳು, ಅವನು ಅಥವಾ ವಚನಗಳು ಗಳು ಅಥವಾ ಸಿಂಗಲ್ ಆಗಿ ಬರುವಂಥದ್ದಿರ್ಬೋದು. ಇಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಅಂತ ಹೇಳುವಂಥದ್ದನ್ನು ಹೇಳ್ತದೆ. ಗುಂಪಿನಲ್ಲಿರುವ ಧಾತುಗಳಿಗೆ ಅಲ್ಪಡು ಪ್ರತ್ಯಯ ಸೇರಿದೆ, ಹಾಗಾಗಿ ಅದು ಕರ್ಮಣಿ ಪ್ರಯೋಗ ವಾಕ್ಯಗಳು. ಅಲ್ಪಡಿ ಅಥವಾ ಕರೆಯಲ್ಪಟ್ಟಿತು, ಬರೆಯಲ್ಪಟ್ಟಿತು. ಆ ಥರದ ಅಲ್ಪಡು ಅಂತ ಹೇಳ್ತೇವಲ್ಲ, ಅದನ್ನು ನಾವು ಕರ್ಮಣಿ ಪ್ರಯೋಗ ಅಂತ ಹೇಳ್ತೇವೆ. ಸೂತ್ರ: ಧಾತುಗಳಿಗೆ ಅಲ್ಪಡು ಎಂಬ ಪ್ರತ್ಯಯ ಸೇರಿ ಅದಕ್ಕೆ ಕಾಲಸೂಚಕ ಮತ್ತು ಅಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯಗಳಾಗುತ್ತದೆ. ನೋಡ್ಬೋದು, ಇಂಪಾರ್ಟೆಂಟ್, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಧಾತುಗಳಿಗೆ ಅಲ್ಪಡು ಅಂತ ಹೇಳುವಂತಹ ಪ್ರತ್ಯಯ ಸೇರಿದಾಗ ಆವಾಗ ಈ ರೀತಿಯ ಕಾನ್ಸೆಪ್ಟ್ ಬರ್ತದೆ. Thank you for watching. Thanks a lot. Please subscribe my channel by the name called Shruti Tet shruthi peral for more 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 videos. Not only